ನಿಮ್ಮ ಮೊದಲ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ವೀಕ್ಷಿಸಲ್ಪಟ್ಟ ಕಾರ್ಟೂನ್ ಯಾವುದು? Options A Mickey Mouse, B Tom and Jerry, C Chhota Bheem ಮತ್ತು ಡಿ ಬೆನ್ ಟೆನ್. ಸರಿಯಾದ ಉತ್ತರ ಆಪ್ಷನ್ ಎ ಮಿಕ್ಕಿ ಮೌಸ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಇದುವರೆಗೂ ವೀಕ್ಷಿಸಲ್ಪಟ್ಟ ಕಾರ್ಟೂನ್ ಎಂದರೆ ಮಿಕ್ಕಿ ಮೌಸ್ ಆಗಿದೆ. ಪ್ರಶ್ನೆ ಎರಡು, ಕಾಮಾಲೆ ರೋಗ ತಡೆಯಲು ಉತ್ತಮ ಪಾನೀಯ ಯಾವುದು? ಆಪ್ಷನ್ಸ್ ಎ ನಿಂಬೆ ರಸ, ಬಿ ಬೇವಿನ ರಸ, ಸಿ ಮಾವಿನ ರಸ ಮತ್ತು ಡಿ ಕಬ್ಬಿನ ರಸ. ಸರಿಯಾದ ಉತ್ತರ ಆಪ್ಷನ್ ಡಿ ಕಬ್ಬಿನ ರಸ. ಕಾಮಾಲೆ ರೋಗ ಇದ್ದವರು ಪ್ರತಿದಿನ ಕಬ್ಬಿನ ರಸವನ್ನು ಒಮ್ಮೆ ಕುಡಿಯುವುದರಿಂದ ಆ ರೋಗ ತಡೆಯಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಮೂರು, ಮೆದುಳು ಚುರುಕಾಗಲು ಯಾವ ಸಿಹಿ ತಿಂಡಿ ಒಳ್ಳೆಯದು? Options A rasgulla, B chocolate, C Mysore pak ಮತ್ತು ಡಿ ಕೋವಾ. ಸರಿಯಾದ ಉತ್ತರ ಆಪ್ಷನ್ ಎ ರಸಗುಲ್ಲ. ಮೆದುಳು ಚುರುಕಾಗಿರಲು ರಸಗುಲ್ಲವನ್ನು ವಾರಕ್ಕೆ ಒಮ್ಮೆ ಅಥವಾ ತಿಂಗಳಿಗೆ ಒಮ್ಮೆಯಾದರೂ ತಿನ್ನುವುದರಿಂದ ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ನಾಲ್ಕು, ಬಿ ಪಿ ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ಸ್ ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಮಾವಿನ ಹಣ್ಣು ಮತ್ತು ಡಿ ಹಲಸಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಹಲಸಿನ ಹಣ್ಣು. ಪ್ರಶ್ನೆ ಐದು, ಹುಳಿ ಪದಾರ್ಥಗಳನ್ನು ಯಾವ ಸಮಯದಲ್ಲಿ ತಿನ್ನಬಾರದು? ಆಪ್ಷನ್ಸ್ ಎ ಮಧ್ಯಾಹ್ನ, ಬಿ ಬೆಳಿಗ್ಗೆ, ಸಿ ಸಾಯಂಕಾಲ ಮತ್ತು ಡಿ ರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳಿಗ್ಗೆ. ಬೆಳಿಗ್ಗೆಯ ಸಮಯದಲ್ಲಿ ಹುಳಿ ಪದಾರ್ಥಗಳನ್ನು ತಿನ್ನುವುದರಿಂದ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗುವುದು. ಪ್ರಶ್ನೆ ಆರು, ಮೊಬೈಲ್ ಮೇಲೆ ಬ್ಯಾಕ್ಟೀರಿಯಾ ಯಾವ ಸ್ಥಳದಲ್ಲಿ ಹೆಚ್ಚು ಬರುತ್ತದೆ? ಆಪ್ಷನ್ಸ್ ಎ ಪ್ಯಾಂಟ್ ಜೇಬ್ನಲ್ಲಿ ಇಟ್ಟಾಗ, ಬಿ ಅಡುಗೆ ಮನೆಯಲ್ಲಿ, ಸಿ ಟಾಯ್ಲೆಟ್ನಲ್ಲಿ ಮತ್ತು ಡಿ ಬಯಲು ಪ್ರದೇಶದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಟಾಯ್ಲೆಟ್ನಲ್ಲಿ. ಟಾಯ್ಲೆಟ್ನಲ್ಲಿ ಇದ್ದಾಗ ಮೊಬೈಲನ್ನು ಬಳಸುವುದರಿಂದ ಬ್ಯಾಕ್ಟೀರಿಯಾಗಳು ಮೊಬೈಲ್ ಮೇಲೆ ಹೆಚ್ಚು ಬರುವುದು. ಪ್ರಶ್ನೆ ಏಳು, ಹುಳುಕಡ್ಡಿಗೆ ಯಾವ ಔಷಧಿ ತುಂಬ ಉತ್ತಮ? ಆಪ್ಷನ್ಸ್ ಎ ಬೇವು, ಬಿ ತುಳಸಿ ರಸ, ಸಿ ದಾಲ್ಚಿನ್ನಿ ಮತ್ತು ಡಿ ಬಿಲ್ಪತ್ರೆ.
ಸರಿಯಾದ ಉತ್ತರ ಆಪ್ಷನ್ ಬಿ ತುಳಸಿ ರಸ. ಹುಳುಕಡ್ಡಿ ಆದ ಸ್ಥಳದಲ್ಲಿ ತುಳಸಿ ರಸವನ್ನು ದಿನಕ್ಕೊಮ್ಮೆಯಾದರೂ ಬಳಸುವುದರಿಂದ ಅದು ತುಂಬ ಕಡಿಮೆಯಾಗಲು ಸಹಕಾರಿಯಾಗುತ್ತದೆ. ಪ್ರಶ್ನೆ ಎಂಟು: ಯಾವ ರಾಜ್ಯದಲ್ಲಿ ವರದಕ್ಷಿಣೆಯ ಬದಲಾಗಿ ಹಾವನ್ನು ನೀಡಲಾಗುತ್ತದೆ? Options A Kerala, B Orissa, C Madhya Pradesh ಮತ್ತು ಡಿ ಮೇಘಾಲಯ. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ. ಮಧ್ಯಪ್ರದೇಶದ ಒಂದು ಜನಾಂಗವು ವರದಕ್ಷಿಣೆಯ ಬದಲಾಗಿ ಹಾವನ್ನು ನೀಡುತ್ತಾರೆ. ಪ್ರಶ್ನೆ ಒಂಬತ್ತು: ಭಾರತದ ಅತಿದೊಡ್ಡ ವಿಮಾನ ನಿಲ್ದಾಣ ಯಾವ ನಗರದಲ್ಲಿದೆ? Options A Kolkata, B Mumbai, C Chennai ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ. ಭಾರತದ ಅತಿದೊಡ್ಡ ವಿಮಾನ ನಿಲ್ದಾಣ ದೆಹಲಿಯಲ್ಲಿದೆ. ಪ್ರಶ್ನೆ ಹತ್ತು: ಮಕ್ಕಳು ಏಳು ತಿಂಗಳಿಗೆ ಹುಟ್ಟುವುದರಿಂದ ಯಾವ ಸಮಸ್ಯೆ ಹೆಚ್ಚಾಗಿರುತ್ತದೆ? ಆಪ್ಷನ್ಸ್ ಎ ಅಂಗವಿಕಲತೆ, ಬಿ ಅನಾರೋಗ್ಯ, ಸಿ ಕಡಿಮೆ ಬುದ್ಧಿ ಮತ್ತು ಡಿ ನಿಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಾರೋಗ್ಯ. ಮಕ್ಕಳು ಏಳು ತಿಂಗಳಿಗೆ ಅಥವಾ ಪ್ರೀ ಮೆಚ್ಯೂರ್ಡ್ ಮಕ್ಕಳಾಗಿ ಹುಟ್ಟುವುದರಿಂದ ಅವರಲ್ಲಿ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿರುತ್ತದೆ ಎಂದು ವೈಜ್ಞಾನಿಕವಾಗಿ ಸಲಹೆ ನೀಡಿದ್ದಾರೆ.